ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಅವರೆಕಾಳು ಉಸ್ಲಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಅಳತೆ ಪ್ರಕಾರ ತಿಳಿಸ್ಕೊಡ್ತೀನಿ. ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರೋ ಕೊನೆವರೆಗೂ ವಿಡಿಯೋ ನೋಡಿ. ಹಂಗೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡುತ್ತಾ ಇದ್ದರೆ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ತುಂಬ ಅಂದರೆ ತುಂಬ ಸುಲಭವಾಗಿ ಯಾವ ರೀತಿ ಮಾಡೋದು ಅವರೆಕಾಳು ಉಸ್ಲಿನ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಕೆ ಜಿ ಕಾಳನ್ನ ತೊಗೊಂಡಿದ್ದೀನಿ, ಅದು ಅಳತೆ ಪ್ರಕಾರ ಮಾಡ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದರೆ ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು ಕೂಡ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಎಲೆ ಕರಿಬೇವು ಹಾಕ್ಕೊಳ್ತೀನಿ, ಅಂದರೆ ಮೂರು ಕಡ್ಡಿ ಕರಿಬೇವನ್ನ ಹಾಕ್ಕೊಳ್ತೀನಿ. ಎಣ್ಣೆ ಕಾದ ಮೇಲೆ ಅದಕ್ಕೆ ಈರುಳ್ಳಿ ಒಂದು ಮೂರು ಈರುಳ್ಳಿನ ಮೀಡಿಯಮ್ ಸೈಜಿಂದ ಮೂರು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಮೀಡಿಯಮ್ ಹದವಾಗಿ ಹಾಕ್ಕೊಳ್ಳಿ. ಎಷ್ಟು ಬೇಕು ಅಂತಂದರೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗೋವರೆಗೂ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನಾನು ಒಂದು ಕೆ ಜಿ ಕಾಳು ಮೆಜರ್ಮೆಂಟ್ಗೆ ತೋರಿಸ್ತಾ ಇರೋದು. ಒಂದು ಕೆ ಜಿ ಕಾಳು ಬಿಡಿಸಿರೋ ಕಾಳೆ ಒಂದು ಕೆ ಜಿ ಕಾಳು ಮೆಜರ್ಮೆಂಟು. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಬರಲ್ಲ ಅನ್ನೋರು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರು ಕೂಡ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಅವರೆಕಾಳು ಉಸ್ಲಿ. ಇವಾಗ ನಾನು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ತರಿ ತರಿಯಾಗಿ ಫ್ರೈ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದರೊಳಗಡೆ ಖಾರಕ್ಕೆ ನಾನೊಂದು ಮೂರು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚಕ್ಕೆ ಒಂದು ಒಂದು ಇಂಚಷ್ಟು, ಲವಂಗ ಒಂದು ಸ್ವಲ್ಪ, ಜೊತೆಗೆ ಶುಂಠಿ ಒಂದು ಒಂದು ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಒಂದೂವರೆ ಇಂಚಷ್ಟು ಹಾಕ್ಕೊಂಡ್ರು ಸಾಕು. ಖಾರಕ್ಕೆ ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ನಾನು ಹಾಕ್ಕೊಂಡಿರೋದು. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದೊಂದು ಮೆಣಸಿನ್ಕಾಯಿ ಖಾರ ಇರುತ್ತೆ, ಒಂದೊಂದು ಮೆಣಸಿನ್ಕಾಯಿ ಖಾರ ಇರಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ ನೀವು ಕೂಡ ಖಾರ. ನಮ್ಮ ಮನೆಯಲ್ಲಿ ಖಾರ ಮೀಡಿಯಮಾಗಿ ತಿನ್ನೋದು, ಹಂಗಾಗಿ ಖಾರ ಏನು ಜಾಸ್ತಿ ತಿನ್ನಲ್ಲ, ಹಂಗಾಗಿ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ನಮಗೆ ಇಷ್ಟು ಖಾರ ಸಾಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಕಾಳನ್ನ ಸೇರಿಸ್ಕೋತೀನಿ ಇದರೊಳಗಡೆ. ಇದೆಲ್ಲ ಚೆನ್ನಾಗಿ ಹಸಿರು ಮೆಣಸಿನ್ಕಾಯಿ ಅದೆಲ್ಲ ಹಾಕಿದ್ದೀವಲ್ಲ ಪೇಸ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ಕಾಳನ್ನು ಸೇರಿಸ್ಕೊಂಡು ಕಾಳನ್ನು ಕೂಡ ಫುಲ್ ಹಾಕ್ಕೊಂಡು ಇದರೊಳಗಡೆ ಚೆನ್ನಾಗಿ ಇದು ಕೂಡ ಫ್ರೈ ಮಾಡ್ಕೋಬೇಕು. ಕಾಳು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಬೇಕು ಚೆನ್ನಾಗಿ.
ಈಗ ಇದೆಲ್ಲ ಕಾಳೆಲ್ಲ ಚೆನ್ನಾಗಿ ನೋಡಿ ಈಗ ಹೆಂಗೆ ಫ್ರೈ ಆಗಿದೆ. ಫ್ರೈ ಆದಮೇಲೆ ಇವಾಗ ನಾನು ಒಂದು ದೊಡ್ಡ ಹೋಳು ಒಂದು ಹೋಳು ಕಾಯಿ ತುರ್ಕೊಂಡು ಹಾಕ್ಕೊಂಡಿದ್ದೀನಿ ಇದ್ರೊಳಗಡೆ. ಅಂದರೆ ದೊಡ್ಡದು ಅಂದರೆ ಮೀಡಿಯಮ್ ಆಗಿದೆ, ತೀರಾ ದೊಡ್ಡದಾಗೇನಿರಲಿಲ್ಲ ಕಾಯಿ ಹೋಳು. ಇಷ್ಟು ಮೀಡಿಯಮ್ ಕಾಯಿ ಹೋಳನ್ನ ಹಾಕ್ಕೊಂಡಿದ್ದೀನಿ, ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ ಇದ್ರೊಳಗಡೆ. ಒಂದು ಮೀಡಿಯಮ್ ಬೌಲಲ್ಲಿ ಒಂದು ಬೌಲ್ ಅಳತೆ ಅಷ್ಟೆ. ಈ ಕಾಯಿ ಹೋಳು ಅಳತೆ ಹೇಳಿದ್ನಲ್ವ, ಅಷ್ಟು ಒಂದು ತೀರಾ ದಪ್ಪ ಕಾಯಿ ಆತ ಅಂದ ಅಂತು ಅಂತಂದರೆ ಅರ್ಧ ಹೋಳಾದರೆ ಸಾಕಾಗುತ್ತೆ. ಮೀಡಿಯಮ್ ಚಿಕ್ಕ ಹೋಳಾದರೆ ಒಂದು ಹೋಳು ಫುಲ್ ಕಾಯಿ ಬೇಕು. ಈಗ ಎರಡು ಸ್ಪೂನು ಜೀರಿಗೆ ಮೆಂತ್ಯ ಹಾಕ್ಕೊಂಡು, ಒಂದೊಂದು ಸ್ಪೂನ್ ಜೀರಿಗೆ ಒಂದು ಸ್ಪೂನ್ ಮೆಂತ್ಯ ಹಾಕ್ಕೊಂಡು ಹುರಿದು ಪುಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ ಇದ್ರೊಳಗಡೆ. ಇದೇ ಮೇಯ್ನು ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ಇದನ್ನು ಕೂಡ ಹಾಕ್ಕೊಂಡು ಜೀರಿಗೆ ಮೆಂತ್ಯ ಪುಡಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಈ ಥರ ಕಲರಲ್ಲಿರಬೇಕು ಜೀರಿಗೆ ಮೆಂತ್ಯ ಪುಡಿ, ಸೀಸಬಾರದು. ಹುರ್ಕೊ ಹುರಿಯುವಾಗ ಮೀಡಿಯಮ್ ಉರಿ ಇಟ್ಕೊಂಡು ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಈಗ ಕಾಯಿ ಜೊತೆಗೆ ಈ ಚಕ್ ಇದು ಜೀರಿಗೆ ಮೆಂತ್ಯ ಪುಡಿ ಇವೆಲ್ಲ ಖಾರ ಹಸಿರು ಮೆಣಸಿನ್ಕಾಯ್ದು ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇವಾಗ ನಾನು ಒಂದು ಗ್ಲಾಸ್ ನೀರನ್ನ ಸೇರಿಸ್ಕೊತಾ ಇದ್ದೀನಿ ಇದ್ರೊಳಗಡೆ. ಒಂದು ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡ್ರೂ ನಡೆಯುತ್ತೆ, ಬೇಕಿದ್ರೆ ಕಾಳೆಲ್ಲ ಬೇಯಬೇಕಲ್ಲ ಹಾಗಾಗಿ, ಇಲ್ಲಾಂದರೆ ತೀರಾ ಡ್ರೈ ಡ್ರೈ ಥರ ಆಗ್ಬಿಡುತ್ತೆ, ಹಂಗಾದರೆ ಚೆನ್ನಾಗಿರಲ್ಲ. ನೀವು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಬೇಕು ಅಂತಂದರೆ ನೀವು ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಡಿ. ಇವಾಗ ಇದಕ್ಕೆ ಕೊತ್ತಂಬರಿನೂ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಈಗಾದರೂ ಹಾಕ್ಕೊಡಿ, ಇಲ್ಲ ಲಾಸ್ಟ್ಗಾದರೂ ಹಾಕ್ಕೊಳ್ಳಿ ನೀವು. ನಾನು ಇವಾಗೆ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೂಗಿಸ್ಕೊಳ್ತೀನಿ. ನಾನು ಪುಡಿ ಉಪ್ಪನ್ನೇ ಸೇರಿಸ್ಕೊಂಡಿದ್ದೀನಿ, ನೀವು ಬೇಕಿದ್ರೆ ಕಲ್ಲುಪ್ಪು ಕೂಡ ಸೇರಿಸ್ಕೊಳ್ಬೋದು. ನಾನು ಪುಡಿ ಉಪ್ಪನ್ನೇ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಗೊತ್ತಲ್ವಾ, ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಕುಕ್ಕರ್ ಕ್ಲಾ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಇವಾಗ ಒಂದು ಎರಡು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊತೀನಿ ನಾನು. ಅಂದರೆ ನೀರು ಕಡಿಮೆ ಹಾಕಿರ್ತೀವಲ್ಲ, ಕಾಳು ಬೇಯಬೇಕಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಕಾಳು ಅಂತಂದರೆ ಸಖತ್ತಾಗಿ ಬಂದೈತೆ ಮಾತ್ರ ಉಸ್ಲಿ ಅಂತ. ನೋಡಿ ಈ ಥರ ನೀರು ಹಾಕಿರೋ ನೀರೆಲ್ಲ ಡ್ರೈ ಆಗೈತೆ. ನಿಮ್ಗೆ ಈ ಥರ ಬೇಕು ಅಂತಂದರೆ ಇಷ್ಟೇ ಸಾಕು, ಒಂದು ಗ್ಲಾಸ್ ನೀರು. ನಿಮ್ಗೆ ಇನ್ನೂ ಸ್ವಲ್ಪ ಸ್ವಲ್ಪ ಗ್ರೇವಿ ಥರ ಇರಬೇಕು ಅಂತಂದರೆ ಒಂದು ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ನೋಡಿ ಕಾಳು ಇಷ್ಟಕ್ಕೆ ಚೆನ್ನಾಗಿ ಬೆಂದೈತೆ ಮಾತ್ರ.
ನೋಡಿ ಹೀಗೆ ಇಷ್ಟೇ ಬೇಗ ರೆಡಿಯಾಗಿ ಹೋಗುತ್ತೆ. ಬೇಗ ಬೆಳಗ್ಗೆನೇ ಕೂಡ ನೀವು ಲಂಚ್ ಬಾಕ್ಸ್ಗೆಲ್ಲ ಮಾಡ್ಕೋಬೇಕು ಅಂತಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಸುಲಭ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಉಸ್ಲಿ ಆಗೈತೆ ಅಂತಂದರೆ ಎಷ್ಟು ಸಖತ್ತಾಗೈತೆ. ನೀವು ಒಂದ್ಸಲ ಈ ಥರ ಉಸ್ಲಿನ ನೀವು ಟ್ರೈ ಮಾಡಲೇಬೇಕು. ನೀವು ಒಂದ್ಸಲ ಇದೇ ಥರ ಉಸ್ಲಿ ಮಾಡಿಕೊಂಡ್ರೆ ನೀವು ಮತ್ತೆ ಮತ್ತೆ ಇದೇ ಥರನೇ ಟ್ರೈ ಮಾಡ್ತಾ ಇರ್ತೀರ, ಇದೇ ಥರ ಮಾಡ್ಕೊಂಡು ತಿಂತೀರ. ನಿಮಗಂತೂ ಇದೇ ಥರ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಪೂರಿ ಆದರೂ ಆಗ್ಬೋದು, ಇಲ್ಲ ಚಪಾತಿ ಆದರೂ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಮಾತ್ರ. ಈ ಥರ ಮಾಡಿಕೊಟ್ರೆ ಮಕ್ಳುಗಳು ಕೂಡ ಇಷ್ಟಪಟ್ಟು ತಿನ್ಕೊಂಡು ಬರ್ತಾರೆ ಲಂಚ್ ಬಾಕ್ಸ್ಗೆ ಹಾಕಿದ್ರೆ ಈ ಥರ ಮಾಡಿಬಿಟ್ಟು. ನೋಡಿ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸಬ್ರು ನಾನು ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.